ಎಲ್ರಿಗೂ ನಮಸ್ತೆ. ನಾನು ಜಯಶ್ರೀ ತುಮಕೂರಿಂದ. ನನ್ನ Jaisri Tumkur ಈ ಯೂಟ್ಯೂಬ್ ಚಾನಲ್ ಶುರು ಮಾಡಿ ಎರಡೂವರೆ ವರ್ಷ ಆಯಿತು ನಂದು. ಫಸ್ಟು ನಾನು ನಮ್ಮ ಟ್ರಸ್ಟಿನ ಕಾರ್ಯಕ್ರಮಗಳನ್ನು ಮಾತ್ರ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಚಾನಲನ್ನು ಶುರು ಮಾಡಿದೆ ನಾನು. ಮತ್ತು ಯೂಟ್ಯೂಬ್ಗಳನ್ನೆಲ್ಲ ನೋಡ್ತಾ ನೋಡ್ತಾ ನಾನು ಕೂಡ ಯಾಕೆ ವಿಡಿಯೋಗಳನ್ನ ಇನ್ನೂ ಹೆಚ್ಚೆಚ್ಚು ಮಾಡಿ ಹಾಕಬಾರ್ದು ಅಂತ ಅಂದ್ಬಿಟ್ಟು ನಾನು ಸುಮಾರು ಒಂದು ವರ್ಷ ಯಾವುದೇ ರೀತಿ ವಿಡಿಯೋಗಳನ್ನು ಹಾಕಿರಲಿಲ್ಲ ನಾನು. ಆಮೇಲೆ ಮತ್ತೆ ಕೆಲವೊಂದು ವಿಡಿಯೋಗಳನ್ನು ಸ್ವಲ್ಪ ನೋಡಿ ನೋಡಿ ಕಲ್ತ್ಕೊಂಡು ಹಾಕೋದಕ್ಕೆ ಶುರು ಮಾಡಿದೆ ನಾನು. ಮತ್ತು ಸ್ವಲ್ಪ ನಂದು ಮನೆ ಕಡೆ ಕೆಲಸ ಇದ್ದಿದ್ದರಿಂದ ಮತ್ತೆ ಒಂದು ಸ್ವಲ್ಪ ದಿವಸ ಹಾಕ್ತಾ ಇರಲಿಲ್ಲ. ಈಗ ಮತ್ತೆ ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ. ಈಗ ಇದೇ ಜೂನು ಹದಿನೇಳನೇ ತಾರೀಕು ಮಂಗಳವಾರ ನಂದು ಒಂದು ಸಾವಿರ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಿದೆ ನಂದು. ಅದಕ್ಕೋಸ್ಕರ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ಮತ್ತು ಫೇಸ್ಬುಕ್ಕು ವೀಕ್ಷಕರಿಗೆ ಮತ್ತು ವಾಟ್ಸಪ್ನಲ್ಲಿರುವಂಥ ಮೆಂಬರ್ಗಳಿಗೆ ಎಲ್ರಿಗೂ ಕೂಡ ನನ್ನ ಅನಂತ ಧನ್ಯವಾದಗಳು. ನಂದು ವ್ಯೂಸು ಎರಡು ಲಕ್ಷದ ಮೂವತ್ತೈದು ಸಾವಿರ ಆಗಿದೆ ಈಗ ನಂದು ವ್ಯೂಸ್ ಆಗಿದೆ. ಮತ್ತು ಇದು ವಾಚ್ ಅವರು ಸಾವಿರದ ಆರುನೂರ ಎಪ್ಪತ್ತೇನೋ ಆಗಿದೆ ವಾಚ್ ಅವರು. ಇನ್ನು ನಂದು ಅರ್ನಿಂಗ್ಸ್ ಎಲ್ಲ ಶುರು ಆಗಬೇಕು ಅಂತ ಅಂದರೆ ಇನ್ನೂ ಎರಡು ಸಾವಿರದ ಮುನ್ನೂರು ವಾಚ್ ಅವರ್ ಆಗಬೇಕು. ಸಬ್ಸ್ಕ್ರೈಬರ್ ಏನೋ ಮಿನಿಮಮ್ ಒಂದು ಸಾವಿರ ಇರುತ್ತೆ, ಅದು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ ಈಗ ನಂದು. ಇನ್ನು ವಾಚ್ ಅವರ್ ಒಂದು ಕಂಪ್ಲೀಟ್ ಆಗಬೇಕು ನಂದು. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಯಾರ್ಯಾರು ಫೇಸ್ಬುಕ್ಕಲ್ಲಿದ್ದೀರಾ, ವಾಟ್ಸಪ್ಪಲ್ಲಿದ್ದೀರಾ, ಯೂಟ್ಯೂಬಲ್ಲಿದ್ದೀರಾ, ಎಲ್ಲರೂ ಕೂಡ ನನ್ನ ವಿಡಿಯೋಗಳನ್ನು ದಯವಿಟ್ಟು ಹೆಚ್ಚೆಚ್ಚು ನೋಡಿ. ಏನಾದರೂ ವಿಡಿಯೋದಲ್ಲಿ ಆ ಥರ ಈ ಥರ ಮಾಡಬೇಕು ಅನ್ನೋ ಥರ ಇದ್ರೂ ಕೂಡ ಕಾಮೆಂಟ್ ಮಾಡಿ ಹೇಳಿ ನನಗೆ. ಮತ್ತು ವಿಡಿಯೋಗಳನ್ನು ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಮತ್ತು ಹೆಚ್ಚೆಚ್ಚು ಸಬ್ಸ್ಕ್ರೈಬರ್ ಆಗಿ ನನ್ನ ಚಾನಲ್ಗೆ ನೀವು. ನಾನು ಕೂಡ ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಮಾಡಿ ಹಾಕ್ತಾ ಇರ್ತೀನಿ. ಅಂದರೆ ನಾನು ನಂದು ವಿಡಿಯೋಗಳಲ್ಲಿ ಮಿಕ್ಸ್ಡ್ ಕಂಟೆಂಟ್ ಇರೋದು ನಂದು. ಆದರೆ ಎಲ್ಲರೂ ಹೇಳೋದು ವಿಡಿಯೋಗಳನ್ನು ಯಾವುದಾದ್ರೂ ಒಂದು ಕಂಟೆಂಟ್ ಮೇಲೆ ನಾವು ಕರೆಕ್ಟಾಗಿ ವಿಡಿಯೋಗಳನ್ನು ಹಾಕ್ಕೊಂಡೋದ್ರೆ ನಮಗೆ ಬೇಗ ನಮಗೆ ಎಲಿಜಿಬಿಲಿಟಿ ಸಿಗುತ್ತೆ ಅಂತ ಹೇಳ್ತಾರೆ. ಅಂದರೆ ಬರೀ ಕುಕ್ಕಿಂಗ್ ಇರ್ಬೋದು, ಇಲ್ಲ ನ್ಯೂಸ್ ಚಾನಲ್ ಇರ್ಬೋದು, ಇಲ್ಲ ಟ್ರಾವೆಲ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಎಂಟರ್ಟೈನ್ಮೆಂಟು, ಈ ಥರ ಬೇಕಾದಷ್ಟು ಕಂಟೆಂಟ್ ಇದೆ. ಸುಮಾರು ಒಂದು ಇಪ್ಪತ್ತು ಕಂಟೆಂಟ್ ಇದೆ. ಅದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ ಒಂದ್ರ ಬಗ್ಗೆನೇ ಕರೆಕ್ಟಾಗಿ ವಿಡಿಯೋ ಹಾಕೊಂಡೋದ್ರೆ ಬೇಗ ರೀಚ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಂದು ಎಲ್ಲ ಮಿಕ್ಸ್ಡ್ ಕಂಟೆಂಟೇ ನಾನು ಹಾಕ್ತಾ ಇರೋದು ನಂದು.
ನನ್ನ ವಿಡಿಯೋನ ನೋಡ್ತಾ ಇರೋಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಇನ್ನು ಮುಂದೆ ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಯಾವಾಗಲೂ ಇದೇ ರೀತಿ ಇನ್ನೂ ಹೆಚ್ಚೆಚ್ಚಿರಲಿ ನನ್ನ ಮೇಲೆ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ನಿಮಗೆ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ thank you.